ಕೆಲವೇ ಕ್ಷಣಗಳಲ್ಲಿ ಕೇಂದ್ರ ಸಚಿವ ಸಂಪುಟ ಸಭೆ ಪ್ರಾರಂಭ ಆಗುತ್ತೆ. ಪ್ರಧಾನಿ narendra modi ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಸಭೆ ಬಳಿಕ ರಾಷ್ಟ್ರಪತಿಯನ್ನ ಭೇಟಿಯಾಗಲಿದ್ದಾರೆ modi. ಬಹುಮತ ಸಾಬೀತಿಗೆ ಆಹ್ವಾನಿಸುವಂತೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ narendra modi ನೇತೃತ್ವದಲ್ಲಿ ಮೀಟಿಂಗ್ ನಡೆಯತ್ತೆ. ಇನ್ನೇನು ಕೆಲವೇ ಕ್ಷಣಗಳು ಕೇಂದ್ರ ಸಚಿವ ಸಂಪುಟ ಸಭೆ ಪ್ರಾರಂಭ ಆಗತ್ತೆ. ಸಭೆಯ ಬಳಿಕ ರಾಷ್ಟ್ರಪತಿಯನ್ನ ಭೇಟಿಯಾಗಲಿದ್ದಾರೆ modi. ಬಹುಮತ ಸಾಬೀತಿಗೆ ಆಹ್ವಾನಿಸುವಂತೆ ಮನವಿ ಕೊಡುವಂತ ಸಾಧ್ಯತೆಗಳು ಇದೆ. ಬಹುಮತ ಸ್ಪಷ್ಟವಾಗಿ ಬಂದಿಲ್ಲ, ಬಟ್ ಬರುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಮಾತುಕತೆಗಳು ನಡೀತಾ ಇದೆ, ಪ್ರಯತ್ನಗಳು ನಡೀತಾ ಇದೆ. ಸೊ ಹಾಗಾಗಿ ಬಹುಮತ ಸಾಬೀತಿಗೆ ಆಹ್ವಾನ ಕೊಡಿ ಅಂತ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆ ದಟ್ಟವಾಗಿದೆ. ಇನ್ನೇನು ಕೇಂದ್ರ ಸಚಿವ ಸಂಪುಟ ಸಭೆ ಪ್ರಾರಂಭ ಆಗ್ತಾ ಇದೆ. ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೆಯುತ್ತೆ. ಆ ಸಭೆ ಆದ ನಂತರ ರಾಷ್ಟ್ರಪತಿ ಅವರನ್ನ ಭೇಟಿಯನ್ನ ಮಾಡಲಿದ್ದಾರೆ modi ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇದೆ. ಬಹುಮತ ಸಾಬೀತಿಗೆ ಆಹ್ವಾನಿಸುವಂತೆ ಮನವಿಯನ್ನ ಮಾಡಿಕೊಳ್ಳುವಂತ ಸಾಧ್ಯತೆ. ನಾವು ಬಹುಮತ ಸಾಬೀತುಪಡಿಸ್ತೀವಿ, ನಾವು ಸರ್ಕಾರವನ್ನ ರಚನೆ ಮಾಡ್ತೀವಿ, ನಮಗೆ ಅವಕಾಶ ಕೊಡಿ ಅಂತ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಹುಮತ ಯಾರಿಗೂ ಬಂದಿಲ್ಲ, ಆದ್ರೆ ಬಹುಮತ ಬರುತ್ತೆ, ಬಹುಮತ ಬರೋ ಹಾಗೆ ಮಾಡ್ತೀವಿ, ನಮ್ಮ ಜೊತೆಗೆ ಮೈತ್ರಿ ಪಕ್ಷಗಳು ಇದ್ದಾರೆ, ಅವ್ರ ಬೆಂಬಲ ಸಿಕ್ಕೇ ಸಿಗುತ್ತೆ, ನಾವು ಆರಾಮಾಗಿ ಮ್ಯಾಜಿಕ್ ನಂಬರನ್ನು ಕ್ರಾಸ್ ಮಾಡ್ತೀವಿ, ಹಾಗಾಗಿ ನಮಗೆ ಸರ್ಕಾರ ರಚನೆಗೆ ಅಧಿಕಾರ ಸ್ವೀಕಾರಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ಮನವಿಯನ್ನ ನೀಡುವಂಥ ಸಾಧ್ಯತೆ ಇದೆ. ಬಹುಮತ ಸಾಬೀತಿಗೆ ಆಹ್ವಾನ ಕೊಡುವಂತೆ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ಮೀಟಿಂಗ್ ಪ್ರಾರಂಭ ಆಗುತ್ತೆ. ಈಗಾಗಲೇ ಮಿತ್ರ ಪಕ್ಷದ ನಾಯಕರುಗಳು ದೆಹಲಿಗೆ ತೆರಳ್ತಾ ಇದ್ದಾರೆ ಒಂದ್ ಕಡೆಯಲ್ಲಿ, ಅದು ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಸಚಿವ ಸಂಪುಟ ಸಭೆ ಕೂಡ ಇನ್ನೇನು ಕೆಲವೇ ಹೊತ್ತಲ್ಲಿ ಪ್ರಾರಂಭ ಆಗತ್ತೆ. ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಪ್ರಾರಂಭ ಆಗತ್ತೆ. ಈ ಸಭೆ ಮುಗಿದ ಬಳಿಕ ಬಹುಮತ ಸಾಬೀತು ಮಾಡ್ತೀವಿ, ಅದಕ್ಕೆ ಆಹ್ವಾನ ಕೊಡಿ ಅಂತ ಮನವಿಯನ್ನ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ನೋಡಿ, ಸಹಜವಾಗಿ ಯಾವುದಾದ್ರೂ ಒಂದು ಸರ್ಕಾರ ರಚನೆ ಆಗುವಾಗ ರಾಷ್ಟ್ರಪತಿಗಳು ಸರ್ಕಾರ ರಚನೆ ಮಾಡಿ ಅಥವಾ ಬಹುಮತ ಸಾಬೀತು ಮಾಡಿ ಅಂತ ಆಹ್ವಾನವನ್ನ ಕೊಡಬೇಕಾಗತ್ತೆ. ಸಂಖ್ಯಾ ಬಲಾನುಬಲ ಎಷ್ಟೆಷ್ಟಿದೆ, ಏನು ಯಾರಿಗೆ ಬಹುಮತ ಇದೆ, ಇದೆಲ್ಲವನ್ನ ನೋಡ್ಬೇಕಾಗತ್ತೆ. ಸೊ ಅದಕ್ಕೆ ಬಹುಮತ ಸಾಬೀತಿಗೆ ಆಹ್ವಾನಿಸುವಂತೆ ಮನವಿ ಕೊಡುವಂತ ಸಾಧ್ಯತೆ ಇದೆ.